ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಇದು Toyota Innova ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೌದು ಸರ್, ಅದು 2013 ಮಾಡಲು.
ಮಾಡಲ್ ಓನರ್?
ಇದು ವಿ ವರ್ಷನ್ ಗಾಡಿ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ನಾವು ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ರೆಡಿ ಇದೆಯಾ?
ಸರ್, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ?
ಸರ್, ನೋಡೋಣ ಸರ್, ಆ ಟೈಮಲ್ಲಿ ನೋಡಬೇಕು, ವ್ಯಾಪಾರ ಆಗೋ ಟೈಮಲ್ಲಿ ಹೆಂಗಾಗುತ್ತೆ ಏನೋ. ಆದರೆ ನಾವೇ ಕಟ್ಕೊಂತೀವಿ, ಇಲ್ಲಾಂದರೆ ಅವರೇ ಕಟ್ಕೊಳ್ಳಿ.
ಟೈರ್ ಕಂಡೀಷನ್ ಗಾಡಿದು?
ಹೆಂಗಾದ್ರೂ ನಡಿ. ಹಾಂ.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನು?
ಲೊಕೇಶನಾ?
ಟೈರ್ ಚೆನ್ನಾಗಿದಾವ ಗಾಡಿದು?
ಹೌದು sir, V version top end ಮಾಡಲಿದ್ದು. Power steering, power window, music systems, leather seats, ಕಂಪ್ನಿಯಿಂದ ಏನು ಬಂದಿದೆ ಅದೆಲ್ಲ ಇದೆ.
ಅದು ಡೆಂಟು ಸ್ಕ್ರಾಚಸ್ಸು ಏನಿಲ್ಲ?
ಇಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನೀಟಾಗಿದೆ ಗಾಡಿ. ಸರ್, 1.80 ಓಡಿದೆ.
1.80 ಹೊಡೆಯುತ್ತೆ.
ಹಾಂ.
ರಿವರ್ಸ್ ಕ್ಯಾಮ್ರಾ ಐತೆ ಅನ್ಸುತ್ತಲ್ಲ ಗಾಡಿ?
ಇದೆ ಇದೆ.
Reverse camera, back wiper.
ಹೌದು.
ಟೈರ್ಗಳು ಚೆನ್ನಾಗಿದೆ, ಟೈರ್ ಕಂಡೀಷನು?
ಎಲ್ಲ 100% ಸರ್.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ಇದು Bengaluru district, Hosakote town.
Hosakote town, Bengaluru district.
ಹೌದು ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ.
ಲೋನ್ ಅದಿಲ್ಲ.
ಇಲ್ಲ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಸರ್, ನಾವು ಒಂದು 7.75 ಹೇಳ್ತಾ ಇದ್ವಿ, 7.5ಗೆ ಆಗುತ್ತೆ.
7.75 ಹೇಳ್ತೀರಾ, 7.5 ಕೊಡ್ತೀರಾ?
ಹೌದು.
7.5 ಫೈನಲ್ ಇದು?
ಫೈನಲ್ ಆಗುತ್ತೆ.
7.5. 2000 ಎಷ್ಟು ಅಂದರೆ ಮಾಡಲು?
13 ಸರ್.
13, ನಾಲ್ಕು ಓನರ್ ಆಗಿದೆ.
ಹ್ಞೂ, ಹೌದೌದು.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಅಲ್ಲ?
ಅದೇ ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಐತೆ.
ಹೌದೌದು.
FC ಎಲ್ಲ ರನ್ನಿಂಗ್ ಐತೆ?
ಹೌದು.
1.80 ಹೊಡಿತೀಯಾ?
1.80 ಓಡಿದೆ.
ಫೈನಲ್ ಎಷ್ಟು ಅಂದರೆ ಏಳು?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದರೆ ಗಾಡಿ?
ಸರ್, ನಾನು 7.75 ಹೇಳ್ತಾ ಇದ್ದೀನಿ, 25,000 ಬಿಟ್ಟು ಕೊಡ್ತೀನಿ.
7.5 ಕೊಡ್ತೀರಾ?
7.5ಗೆ ಕೊಡ್ತೀನಿ.
7.5 ಫೈನಲು?
ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.
Okay.